ಕಮ್ಮಿ ಮಾಡಬೇಡಪ್ಪ, ಏನಾಗ ದುಡ್ಡುದಾವ. ಒಳಗೊಮ್ಮ ಸೋಂಗ ಮಾಡತಾನ, ಘಚಾಗಿ ಹಿಡಿಯೋ ತಮ್ಮ, ಬಿಡು ಬೆಡು ಗುರು ಚರಣ. ಘಚಾಗಿ ಹಿಡಿಯೋ ತಮ್ಮ ದಾವುದ ಮಲ್ಕನ ಚರಣ.
ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗಾಚಾಗಿ ಹಿಡಿಯೋ ತಮ್ಮ ಗುರುನಾಥನ ಚರಣ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡು ಬೆಡು ಗುರು ಚರಣ.
ಗುರು ಚರಣ. ಮಾನವಾಗಿ ಜನ್ಮ ತೊಟ್ಟಿ
ಏ
ಮಾನವಾಗಿ ಜನ್ಮ ತೊಟ್ಟಿ ದರಿಗೈತು ಜನನ.
ಹೌದು,
ಹಬ್ಬ ಹುಣಿವಿ ನಿಮಿತ್ತ ಮಾಡಿ ಮನ್ಯಾಗ ಹಾಕ್ತಾರ ಹೂರಣ.
ಜಗ ಎಲ್ಲ ಹಬ್ಬ ಹುಣ್ಣಿಮೆ ನಿಮಿತ್ತ ಮಾಡಿ ಮನೆಯಾಗ ಹಾಕ್ತಾರ ಹೂರಣ.
ನೀ ಬಂದದ್ದೇನ ಕಾರಣ ನನ್ನ ಮುಂದ ಮಾಡಿ ಹೇಳ ವರ್ಣನ.
ಮಾನವಾಗಿ ಬಂದಿದ್ದೇನ ಕಾರಣ ನನ್ನ ಮುಂದ ಮಾಡಿ ಹೇಳು ವರ್ಣನ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡಬ್ಯಾಡ ಗುರು ಚರಣ.
ಬ್ಯಾಸರಾಗ್ಯದನ ಬ್ಯಾಡೋ ತಮ್ಮ ಗುರುನಾಥನ ಸೇವಕ.
ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗುರುವೊಮ್ಮೆ ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗಾಚಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಗಟ್ಟಿಯಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಮನಸ್ಸಿನೊಳಗ ಏನ ಮಾಡಿದಿ? ಮನಸ್ಸಿನೊಳಗ ಏನ ಮಾಡಿದಿ ಹೇಳ ಎನಗ ಯೋಚನ.
ಅನೇಕ ಹೌದು.
ಅದರಿಂದ ಅದರಿಂದ ಎಂದೆಂದು ನಿನಗ ಸಿಗುವುದಿಲ್ಲ ಮಾನ ಹುಡುಗ, ಅದರಿಂದ ಎಂದೆಂದು ನಿನಗ ಸಿಗುವುದಿಲ್ಲ ಮಾನ.
ಸಿಗುವುದಿಲ್ಲ ಮಾನ. ಹ್ಮ್ ಮನಸ್ಸಿನೊಳಗೆ ಏನೇನು ಯೋಚನೆ ಮಾಡಿದ್ದಿಲ್ಲ ಅದನ್ನು ಪಕ್ಕಾ ಹೇಳಂತ ನಾವು ಗುರು.
ಹೌದು.
ಇಲ್ಲಿ ಅವ್ರಿಗೆ ಏನ್ ಹೇಳುದಂದ್ರೆ, ಭಗವಂತನ ಸನ್ನಿಧಾನಕ್ಕೆ ಹೋಗ್ಲಿಕ್ಕೆ ಎರಡು ಮಾರ್ಗ ಅವರು ಹೇಳ್ಯಾರ.
ಏನ್ ಹೇಳಿದ್ರಿಪ್ಪ?
ಈಗ
ಹೇಳ್ಯಾರಿ ಗೌಡ್ರು,
ಸಣ್ಣಗೌಡರು ಹೇಳ್ಯಾರ, ದೊಡ್ಡಗೌಡರು ಹೇಳಿ ಸುಮ್ಮ ಹೋಗಿಲ್ಲವ.
ದೊಡ್ಡ ಗೌಡ್ರು ಹೇಳ್ಯಾರಿ. ಎದಕ್ ಹೋಗ್ಯಾರ?
ಮಹಾರಾಜರೇ ಹಿಂಗಂದ ಶ್ರೀಶೈಲ ನೀ ಹೆಂಗ್ ಮಾಡ್ಬೇಕಂತ ವಿಚಾರ ಮಾಡ್ಲಿಕ್ಕೆ ಹೋಗ್ಯಾನ ನಾವು.
ಹೌದು ಹೌದು.
ಆ ಬಳಿಕ ಮುಕ್ತಿಗೆ ನೀವೇನ ಎರಡು ಮಾರ್ಗದಿಂದ ಹೋಗವ್ರದ್ರಿ, ಒಟ್ಟಾರೆ ಜ್ಞಾನ ಮಾರ್ಗದಿಂದನೂ ಅಲ್ಲಿಗೆ ಹೋಗವ್ರದಿರಿ, ಭಕ್ತಿ ಮಾರ್ಗದಿಂದನೂ ಅಲ್ಲಿಗೆ ಹೋಗವ್ರದಿರಿ. ಆದ್ರೆ ಆ ಮುಕ್ತಿಗೆ.